ಇಲಾಖೆಯಿಂದ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ರು ಸರ್ ಕೃಷಿ.
ಹಾಂ ಸರ್, ಬೇಕಾದಷ್ಟು ಎಷ್ಟಿದೆ ಸರ್ ಇದು? ಮೆಜರ್ಮೆಂಟ್ ಎಷ್ಟು ಸರ್ ಇದು?
ಇದು 71 71.
71 ಅಡಿ ಉದ್ದ, 71 ಅಡಿ ಅಗಲ.
ಅಗಲ.
ಹಾಂ, ಆಳ?
ಆಳ 10 ಅಡಿ ಆಳ.
ಹಾಂ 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 ಹಾಂ.
10 ಅಡಿ ಆಳ ಆಯಿತು.
ಓ, ಸೂಪರಾಗಿದೆ ಸರ್.
ಹಾಂ
ಹಾಂ, ಕೃಷಿ ಹೊಂಡ ಸೂಪರಾಗಿದೆ. ಸುತ್ತಲೂ ತಂತಿ ಹಾಕಿದಿರಿ.
ಹೌದು ಸರ್.
ಖಂಡಿತ ಇದು ಭಾಳ ಸೇಫ್ಟಿಗೆ ಭಾಳ ಅವಶ್ಯಕ.
ಈ ದನ ಕರು ಕುರಿ ಮರಿ ಅಥವಾ ಮನುಷ್ಯರೇ ಆಗಲಿ ಜಾರಿಲ್ಲ ಹೋಗಿ ಬಿದ್ದರು ಅಂತಂದರೆ.
ಇಲ್ಲ ದನ ಕರು ಕುರುಮರಿಗಳಾಗಲಿ ಮನುಷ್ಯರೇ ಆಗಲಿ ಜಾರಿ ಬಿದ್ದರು ಅಂದರೆ ಎದ್ದು ಬರೋಕ್ಕಾಗಲ್ಲ.
ಹೌದು
ಟಾರ್ಪಲ್ ಬೇರೆ ಜಾರುತ್ತದು.
ಹೌದು, ಹೇಳಕ್ಕಾಗಲ್ಲ, ಮತ್ತೆ ಒಂದ್ಸರಿ ಮುಳಿಕೆ ಅಂದ್ರೆ ಮತ್ತೆ ಹೇಳೋಕ್ಕಾಗಲ್ಲ ಅದು.
ಹ್ಞೂ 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 ಹ್ಞೂ.
ಹಾಗಾಗಿ ಟಾರ್ಪಲ್ ಇರೋದನ್ನೇ ಒಂದು.
ಸರ್, ನೀರು ಕೂಡ ಸಾಕಷ್ಟು ಸಂಗ್ರಹಿಸಿದಿರಿ.
ಹ್ಞೂ ಸರ್.
ನೀವು ಇದನ್ನು ಕ್ಲೀನಾಗಿ ಮೇಂಟೈನ್ ಮಾಡಿ ತುಂಬಿಸಿಟ್ಕೊಂಬಿಟ್ರೆ ಬೇಸಿಗೆ ತಡಾಯಿಸ್ಬಿಡುತ್ತೆ.
ಹೌದು, ಬೇಸಿಗೆ ತಡೆಯಿಸುತ್ತೆ ಸರ್. ಈಗ ಬೇಸಿಗೆಯಲ್ಲಿ ಅಂತಂದರೆ ಆಕಸ್ಮಿಕವಾಗಿ ಏನು ಅಂತಂದರೆ ಇದು ಏನು ಅಂದರೆ ಈಗ ಈ ಸ್ಟಾಕ್ ಮಾಡ್ಕೊಂಡಿರೋದು ಏನಾರ ಅನಿವಾರ್ಯ ರೈತರಿಗೆ ತೊಂದರೆ ಕೊಟ್ಟು ಮಳೆ ಗಿಳೆ ಕೈ ಕೊಟ್ಟು ಅಥವಾ ಬೋರ್ ಕೈ ಕೊಟ್ಟು ಇನ್ನೊಂದು ಇದಾಗಿ ಒಂದು ತಿಂಗಳಗಟ್ಟಲೆ ಏನೂ ಆಗಲೇ ಇಲ್ಲ ಅಂತಂದ ಸಂದರ್ಭದಲ್ಲಿ ನಾವು ಕೈಯಲ್ಲಿ ಇಟ್ಕೊಂಡಿದ್ರೆ ಅದನ್ನು ನಾವು ಡೀಸೆಲ್ ಮೋಟ್ರಲ್ಲಿ ತೋಟಕ್ಕೆ ಒಂದಾದ ಎರಡಾದ ಹೊಡ್ಕೋಬೋದು ಬೇಸಿಗೆ.
ಹ್ಞೂ ಹಾಂ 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 ಹ್ಞೂ. ಹೌದು. ಮತ್ತು ಇನ್ನೂ ಒಂದು ಸರ್, ಇದು ಈ ನಮ್ಮ ಚೇಳೂರು ವೆಂಕಟೇಶಣ್ಣ ಅಂತ ಇದ್ದಾರೆ.
ಹ್ಞೂ ಹಾಂ ಹಾಂ
ಆ ವೆಂಕಟೇಶಣ್ಣವ್ರು ಹೇಳ್ತಾರೆ ಒಂದು ಮಾತನ್ನು, ಬೋರ್ವೆಲ್ಲಿಂದ ನೀರು ಕೊಟ್ಟರೆ ಅದು ಮನುಷ್ಯರಿಗೆ ಡ್ರಿಪ್ ಹಾಕಿದಾಗ ಫುಡ್ ಕೊಟ್ಟಾಗ ಶಕ್ತಿ ಸಿಗುತ್ತಲ್ಲ, ಆ ಥರ ಶಕ್ತಿ ಸಿಕ್ಕಲ್ಲ.
ಹಾಂ ಹಾಂ ಹ್ಞೂ ಹಾಂ ಹೌದೌದು. ಹ್ಞೂ ಹಾಂ ಡ್ರಿಪ್ ಜೀವ ಉಳಿಸುತ್ತೆ.
ಡ್ರಿಪ್ಪು ಜೀವ ಉಳಿಸುತ್ತಷ್ಟೇ.
ಹೌದು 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 ಹೌದು
ನೀವು ಆ ರೀತಿ ಬೋರ್ ನೀರು, ನೀವು ಬೋರ್ ನೀರನ್ನು ನೀವು ಈಗ ನ್ಯಾಚುರಲ್ ಮಳೆ ನೀರನ್ನು ಹಿಂಗೆ ಸಂಗ್ರಹಿಸಿಡೋಕ್ಕಾದ್ರೆ ಇಡ್ರಿ, ಇಡೋಕ್ಕಾಗಲಿಲ್ಲ ಅಂದರೆ ಬೋರ್ ನೀರನ್ನೇ ಕೃಷಿ ಹೊಂಡಕ್ಕೆ ತುಂಬಿಸ್ಕೊಂಡು ಇಲ್ಲಿ ಒಂದು ವಾರ 15 ದಿವಸ ಬಿಟ್ಟು ಅದರಲ್ಲಿ ಸ್ವಲ್ಪ ಪಾಚಿ ಬಂದಾಗ ಅದು ಜೀವಂತ ನೀರಾಗುತ್ತೆ.
ಹೌದು. ಹಾಂ ಹ್ಞೂ ಜೀವಂತ ನೀರು.
ಆ ಜೀವಂತ ನೀರನ್ನು ನಾವು ಸಪ್ಲೈ ಮಾಡಿದರೆ ಒಂದು ಫಿಲ್ಟ್ರ್ ಹಾಕ್ಬಿಡೋದು.
ಹಾಂ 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 ಹಾಂ
ಯಾವುದಕ್ಕೆ? ಈಗ ಇದಕ್ಕೆ ಇಲ್ಲಿಂದ ನೀರನ್ನು ಡ್ರಂಪ್ ಮಾಡ್ತೀವಲ್ಲ, ಫಿಲ್ಟ್ರ್ ಹಾಕಿ ನಾವು ತೋಟಕ್ಕೆ ಸಪ್ಲೈ ಕೊಟ್ಬಿಟ್ರೆ ಫಿಲ್ಟ್ರಾಗಿ ಹೋಗುತ್ತೆ, ಕಟ್ಕೊಳ್ಳಲ್ಲ ಅವಾಗ.
ನೀನು ಡಂಪ್ ಮಾಡ್ತೀವ ಅದಕ್ಕೆ. ಹ್ಞೂ ಹ್ಞೂ ಸರ್, ಇದು ನ್ಯಾಚುರಲ್ ನೀರೇ. ಇಲ್ಲಿ ನೋಡಿ, ನಾವೇನು ಮಾಡೋದು ಈ ಸರಿ
ಹಾಂ ಹೌದು, ಇದು ನ್ಯಾಚುರಲ್ ನೀರೇ. ಇಲ್ಲಿ ಏನು ಮಾಡಿದಿರಿ, ಈ ಪೈಪ್ ಹಾಂ ಇಲ್ಲಿಂದ ಬಂದದ್ದು ಈ ಪೈಪ್ ಒಳಗೆ ಹೋಗುತ್ತೆ.
ಹೊಸ್ದಾಗಿ ಏನಾಯಿತು ಅಂತಂದರೆ, ಈಗ ಏನಾಯ್ತು ನಾವು ಹೊಸ್ದಾಗಿ ಮಾಡಿದ್ದು ಈ ಪೈಪ್ ಒಳಗೆ ಹೋಗೋದಿಲ್ಲ.
ಹಾಂ ಹಾಂ
ಪೈಪ್ ಒಳಗೆ ಏನು ಮಾಡಿದ್ವು ಅಂತಂದರೆ, ಇದು ಅವಾಗ ಏನಾಯಿತು ಅಂತಂದರೆ ಇದು ತಗ್ಗಾಯಿತು, ಇದು ತಗ್ಗಾಯಿತು, ಇದು ದಿಬ್ಬ ಆಗ್ಬಿಡ್ತು.
ಹ್ಞೂ ಹಾಂ
ನಾವು ಇಟ್ಟ ಇದೇನಾಯಿತು ಅಂತಂದರೆ ಸ್ವಲ್ಪ ಕಣ್ಣು ಮೇಲೆ ಆಗ್ಬಿಡ್ತು, ಜಾಸ್ತಿ ಆಯ್ತು.
ಹಾಂ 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 ಹಾಂ
ಅವಾಗ ಏನಾಯಿತು, ಅದಕ್ಕೆ ನೀರು ಹತ್ತಲಿಲ್ಲ.
ಹಾಂ
ಅವಾಗ ನನ್ನ ಮಗ ಏನು ಮಾಡ್ದ, ಈ ಫುಲ್ ನೀರೇ ಮಾಡ್ಬಿಡ್ತು, ಇಲ್ಲಿ ಫುಲ್ ನಿಂತ್ಕೊಬಿಡ್ತು, ಇಲ್ಲಿಂದ ಕೃಷಿ ಇದ್ರ ಆ ಜಮೀನುವರೆಗೂ ನಿಂತ್ಕೊಬಿಡ್ತು ಇಲ್ಲಿ ಫುಲ್ಲು.
ಹಾಂ. ಓಹೋ, ಹಾಂ
ಅವಾಗ ಏನು ಮಾಡಿದ್ ನಾವು ಏರ್ ಔಟ್ ಮಾಡಿಬಿಟ್ಟು ಇದರಿಂದ ಈ ಪೈಪಿಂದ ಡಂಪ್ ಮಾಡಿದ್ವಿ.
ಹಾಂ. ನೋಡ್ರಿ ಎಂಥ ಟೆಕ್ನಾಲಜಿ ಬಳಸಿದ್ದಾರೆ.
ಹ್ಞೂ ಭರತ್ ಅವರು ಏರ್ ಔಟ್ ಮಾಡ್ದ.
ಯಾರು ಬರತ್ತಂದ ತಲೆ ನೋಡ್ರಿ ನೋಡ್ರಿ. ಹಾಂ
ಆಮೇಲೆ ಅವು ರಾಗಿ ಹೊಲ್ದ ಹತ್ತಿರ ಎಲ್ಲ ಇತ್ತು.
ನೋಡ್ರಿ, ವ್ಯಾಕ್ಯೂಮ್ ಕ್ರಿಯೇಟ್ ಮಾಡಿ ನೀರನ್ನು ಕಳಿಸಿರೋದು.
ಹಾಂ ನೀರನ್ನು ಪೂರ್ತಿ ಅವಾಗ ನಾವು ಹಾಂ ನೀರು ಹೋಗ್ತಾ ಇರೋದು ಆ ಥರ.
ನಾವು ಸಣ್ಣ ಹುಡುಗರಾಗ ಆಟ ಆಡ್ತಿದ್ವಿ, ಈಗ ಪೈಪಲ್ಲಿ ನೀರು ಎಳೆದು ಬಿಟ್ಬಿಟ್ರೆ ಸೀದಾ ಹೋಗ್ತಾರವಲ್ಲ ಖಾಲಿ ಆಗೋವರೆಗೂ.
ಮಾಡಿ
ಆ ಥರ ಮಾಡಿ ಇಲ್ಲಿ ಅಪ್ಪಿದೆ, ಕೃಷಿ ಹೊಂಡ ಡೌನಲ್ಲಿದೆ.
ಅಲ್ಲಿ ಡೌನ್ ಇದೆ,
ಆದರೆ ಇದಕ್ಕೆ ಇನ್ಲೆಟ್ ಪೈಪ್ ಇದೆ, ಇದು ಹೈಟಲ್ಲಿದೆ.
ಹೈಟಲ್ಲಿದೆ.
ಕರೆಕ್ಟ್. ಯಾವ ರೀತಿ ಮಾಡೋದ್ರಿಂದ
ಹಾಗಾಗಿಂದ ಅದು ಅಲ್ಲಿ ಆ ಕೃಷಿ ಭೂಮಿಯಲ್ಲಿ ನಿತ್ಕೊಂಡು ನೀರು ಇದಾದಂಗೆ ಆಯ್ತು, ನಮಗೆ ಸೇವ್ ಆಯ್ತು ನೀರು.
ಹಾಂ ಹಾಂ ಹಾಂ.
ಆಮೇಲೆ ಅವರು ಏನಪ್ಪ ಇಲ್ಲಿ ನೀರು ನಿಲ್ಲಿಸಿದ್ರಿಂದ ತಪ್ಪಿತು.
ಅಲ್ಲ, ಈಗ ಬೇರೆ ಯಾರೇ ಆಗಿದ್ರೆ ಏನು ಮಾಡೋರು ಗೊತ್ತಾ? ಪೈಪು ಮೇಲಾಯ್ತು ಅಂತ ಮತ್ತೆ ಬಗ್ಸಿ ಪೈಪ್ ಕೆಳಕಿಡ್ತಿದ್ರು.
ಕೇಳಿ ಕಿಡೋರು.
ನೋಡ್ರಿ, ನಮ್ಮ ಭರತ್ ಅವರದ್ದು ನಿಜವಾಗೂ ಆ ಬ್ರಿಲಿಯನ್ಸಿ ಆ ಟೈಮಿಗೆ ಸರಿಯಾಗಿ ಬಳಸ್ಕೊಂಡಿದಾರಲ್ಲ, ಅದನ್ನು ನಾವು ಮೆಚ್ಚಬೇಕು.
ಅದು ಮಳೆ ಹುಟ್ಟೋ ಸ್ವಲ್ಪ ಮುಂಚೆಗೆ ಆಯ್ತು ಸರ್ ಇದೆಲ್ಲ ಪ್ರೋಸೆಸ್ಸು.
ಹಾಂ ಹಾಂ ಹಾಂ.
ಈ ವರ್ಷ ಏನು ಮಾಡ್ತೀವಿ ಅಂತಂದ್ರೆ ಇದು ನಮಗೆ ಸರ್ಕಾರಿ ಗೋಮಾಳ ಇದ್ದಂಗೆ ಅದನ್ನ ಅದ್ಯಾವುದು ಜಮೀನಲ್ಲ.
ಹ್ಞೂ
ನಾವೇನು ಮಾಡ್ತೀವಿ ಅಂತಂದ್ರೆ ಈಗ ಪೂರ್ತಿ ಇದನ್ನ ಈ ಮಣ್ಣನ್ನ ಪೂರ್ತಿ ಈ ಕಡೆಗೆ ಹಾಕ್ಬಿಟ್ಟು ಜಾಸ್ತಿ ಏರಿ ಜಾಸ್ತಿ ಮಾಡಿ ಅಲ್ಲಿ ಒಂದನ್ನ ಒಂದು 2 ಅಡಿ ಅಥವಾ 3 ಅಡಿ ಇಲ್ಲಿಂದಲೂ ನಾವು ಅಲ್ಲಿವರೆಗೂ ತಗ್ಗು ಮಾಡ್ಕೊಂತೀವಿ.
ಹ್ಞೂ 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 ಹ್ಞೂ.
ಕೃಷಿ ಹೊಂಡ ಅಲ್ಲಿ ಒಂದು ಮಿನಿ ಕೃಷಿ ಹೊಂಡ ಆಗ್ಬಿಡುತ್ತೆ, ಕೃಷಿ ಹೊಂಡ ಆಗ್ಬಿಡ್ಲಿ ಅಂತಂದು ಅಲ್ಲಿ ಮಾಡ್ಕೊಂತೀವಿ.
ಹಾಂ, ಅಲ್ಲಿ ಒಂದು ಕೃಷಿ ಹೊಂಡ ಆದಂಗೆ ಆಗಲಿ. ಎಸ್ ಎಸ್, ಕರೆಕ್ಟ್ ಬಿಡ್ರಿ.
ಅದು ಮಾಡ್ಕೊಂತೀವಿ. ಅದು ತುಂಬಿ ಅದು ಜಾಸ್ತಿ ಆಯ್ತಂದ್ರೆ
ಇಲ್ಲಿ ಬರಲಿ.
ಏರಲ್ಲೇ ಕಳ್ಸೋದಾಗ್ಲಿ ಅಥವಾ ನ್ಯಾಚುರಲ್ ಆಗಿ ಹೋಗ್ಲಿ, ಅದೇನಾರ ಮಾಡಿ ಒಟ್ಟಿ ಶೇಪ್ ಮಾಡುವಾಗಂತಂದು ಈ ಸರಿ ಪ್ಲಾನ್ ಹಾಕಿದ್ವಿ ಬೇಸ್.
ಎಸ್. ಇಲ್ಲ, ಆವಾಗ ಏನಾಗುತ್ತೆ ಅಂದರೆ ನಿಮಗೆ ಇಲ್ಲಿ ನಿಂತ ನೀರು ತೋಟದೊಳಗೆ ಬರುತ್ತೆ ಅಂತ ನೀವು ಇಲ್ಲಿ ಸ್ವಲ್ಪ ಬದು ಹಾಕಿ ಹೈಟ್ ಮಾಡ್ಕೊಂಬಿಟ್ರೆ ಆ ಮಣ್ಣು ತೆಗ್ಸಿ ಈ ಕಡೆಗೆ ಹಾಕ್ಬಿಟ್ರೆ ಆಯ್ತು.
ಹೌದು. ಹಾಂ ಹಾಂ. ಈಗ ಅದನ್ನೇ ನಾವು ಏನು ಮಾಡ್ತೀವಿ ಸರ್, ಈಗ ಆ ಮಣ್ಣನ್ನು ಈ ಕಡೆಗೆ ಹಾಕಿಬಿಡ್ತೀವಿ. ಈ ಕಡೆಗೆ ಹಾಕಿ ಒಂದು ಸ್ವಲ್ಪ ಆ ಕಡೆಗೆ ಜಾಸ್ತಿ ಆಳ ಆ ಕಡೆಗೆ ಮಾಡ್ಕೊಂತೀವಿ.
Very good, correct.
ಈಗ ನಾವು ಈ ತಂತಿ ಬೆಲೆ ಅರಿಗೆ ಮಾಡ್ಕೊಳಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟು.
ಹಿಂಗೆ ಅದಕ್ಕೇನೆ ರೈತರು ಅವರೇ ಸೈಂಟಿಸ್ಟ್ಗಳು, ಅವರೇ ಅವ್ರ ತೋಟಕ್ಕೆ ಅವರೇ ವಿಜ್ಞಾನಿಗಳು.
ಹೌದು ಹೌದೌದು,
ಆವಾಗಲೇ ನಾವು ರೈತರು ಉದ್ಧಾರ ಆಗಕ್ಕೆ ಸಾಧ್ಯ.
ಖಂಡಿತ ಖಂಡಿತ. ಅವರು ನಮ್ಮ
ಇಲ್ಲಿ ನೋಡ್ರಿ, ನಮಗೆ ನೀವು ನಿಮ್ದು ಐಡಿಯಾ ಚೆನ್ನಾಗಿದೆ. ಈ ಕಡೆಗಿರೋ ಮಣ್ಣೆಲ್ಲ ತೆಗೆದ್ಬಿಟ್ಟು ಈ ಕಡೆಗೆ ಬದು ಮಾಡ್ಕೊಂಬಿಡ್ತೀರಿ, ಅದು ಹೈಟ್ ಆಗುತ್ತೆ, ಇಲ್ಲಿ ನೀರು ನಿಲ್ಲುತ್ತೆ, ಕೃಷಿ ಹೊಂಡ.
ತೆಗೆದು ಈ ಕಡೆಗೆ ಹಾಕ್ಬಿಡೋದು, ಬದು ಮಾಡ್ಕೊಂತೀವಿ ಅಥವಾ ಅಲ್ಲೂ ಏನು ಅಲ್ಲೂ ಅದು ಗೋಮಾಳ ಇರೋದವ ನಮ್ಮ ಜಾಗದಂತ ಏನಿದೆ ಅಲ್ಲಿವರೆಗೂ ನಾವೇನು ಮಾಡ್ತೀವಿ, ಒಂದು 3 ಅಡಿ ಮಣ್ಣನ್ನು ತೆಗೆದು ಈ ಮೇಗಳ ಒಳ್ಳೆ ಒಳ್ಳೆ ಫಲವತ್ತಾದ ಮಣ್ಣನ್ನು ತಗೊಂಡು ತೋಟದ ಬದುಗಳಿಗೆ ಆ ಕಡೆಗೆಲ್ಲ ನಾವು ತೋಟದೊಳಗೆ ಹೊಡ್ಕೊಂಡ್ಬಿಡ್ತೀವಿ.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
ಅಲ್ಲೂ ಒಂದು ಇದು ಮಾಡ್ತೀವಿ. ಯಥೇಚ್ಛವಾದ ನೀರು ಅಲ್ಲಿ ನಿಂತ್ಕೊಂಡು ಬರ್ತೀರಿ ನಮ್ಮ ತೋಟಕ್ಕೆ ಮತ್ತು ಬೋರ್ವೆಲ್ಗೆ ಅನುಕೂಲ ಆಗಲಿ ಅಂತ.
ಖಂಡಿತ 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 ಖಂಡಿತ. ಹೌದು, ಅದು ಖಂಡಿತ ಆಗುತ್ತೆ ಸರ್.
ಅದೇ ಸರ್.
ನಿಮ್ಮದು ಪ್ಲ್ಯಾನ್ ತುಂಬ ಚೆನ್ನಾಗಿದೆ, ಇಂಪ್ಲಿಮೆಂಟ್ ಮಾಡಿ. ಭಾಳ ಅದ್ಭುತವಾಗಿ ತೋಟವನ್ನು ಕಟ್ತಾ ಇದ್ದೀರಿ, ಕಟ್ತಾ ಇದ್ದೀರಿ.
ಹಾಂ ಹಾಂ, ಕಟ್ತಾ ಇದೆ ಸರ್ ಈಗ ಸ್ಟಾರ್ಟಿಂಗ್.
ಹೌದೌದು.